ಬೆಂಗಳೂರ ದೇಖ ಬಾಲಿ ಇಲ್ಲಿ. ಆ ದೇವ್ರ ನಿನ್ನ ಬಾಯಿ ಕಸ್ಕೊಳಂದ್ರು ಹಾಡೋ ತಿಂಡಿ ಬಾಳಲ್ಲ ನಿನಗೆ.
ಏ ಅಪ್ಪ
ಸುಮ್ಮನೆ ನಿಂದ್ರು ಅಲ್ಲೇ.
ತಮ್ಮನ್ ಕರ್ಯಾಕತ್ತಾರ.
ಹ್ಮ್, ಒಂದ್ ಇಟ ಕೆಲಸ ಐತಂತ ನೀ ಪೂರ್ತಿ ಮೋಸಂಬೋಗು.
ಹಾ ಏನಪ್ಪ ನಿನಗೆ ಯಾಕದ್ರ ಚಿಂತೆ?
ಹೌದಾ?
ನಡಿ. ಕೇಳಿ ಯಾರ ಮುಂದೆ ಏನು ಹೊಯ್ಕೊಳ್ಳೋವಿದ್ದೇನು?
ಹೇ ಅಪ್ಪ ಅಪ್ಪ ಉಯ್ಯ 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 ಹಾ ಅಪ್ಪ
ಮತ್ತೆ ಯಾಕೆ ಬಂದಿದ್ದಿ? ಉಂಗ್ರ ಕಳ್ದೈತೆ ಏನ್ ಇಂತಾದಿತ್ತಾನು? ಹೆಸ್ರೇ
ಏನ ಅಂದಿಲ್ಲ ನಿನಗೆ ಯಾಕಾದ್ರೂ ಚಿಂತೆ ಅಂದಿಲ್ಲ, ಎದ್ರ ಚಿಂತೆ?
ಏನಂದೆ? ಹೆಂಗಾರ ಮಾಡಿ ಸಾವ್ಕಾರ ಸಾಲ
ಏ ನಿನ್ನೆ ಯಾಕ
ಏನಿದು ಕೈಯಿ?
ಆ ಅಪ್ಪ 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 ಅಪ್ಪ
ಕಣ್ಣು ಕಿವಿ ಮೂಗು ಬಾಯಿ ನಂಗೆ ಗೊತ್ತಾಯಿಲ್ಲ ನೋಡು.
ಅಪ್ಪ
ಮಚ್ಚ ಬಾಯ್ ನಡಿ. ಸಾಲ ಎಲ್ಲಾರು ತೆಗೆದು ಸಾವ್ಕಾರ ಸಾಲ ಮುಟ್ಸಣ.
ಎಲ್ಲಿದೆ ಯಾಕೆ ತೆಗಿತಿ ಬಿಚ್ಚ ನಿನ್ ಪೆಟಾರ್ಕಿ ಪಂಕ್ಚರ್ ತಿದ್ದಿದ್ದೆಲ್ಲ ರೊಕ್ಕ ತಂದು ಕೂಡ್ಸಿಟ್ಟಿ ಅಲ್ಲ, ಕೇಳ್ತ ನನ್ನ ಮಗ ನಮ್ಮ ಮತ್ತೆ ಸಾಲ ತೆಗಿತಾವಂತಿಕೆ ಸಾಲ.
ಹಾ ಮತ್ತಿಟ್ಟದನ್ನ ಏನ ತಿಂದು ನಿನ್ನ ಏನಂತ ಹೊಟ್ಟಿಗೆ ಏ
ಯಾವೇ ವೈ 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 ನ ಅವೈ
ನಾನು ಹೊಡ್ಯಂಗಾದಿಲ್ಲ ನನಗ ಅಲ್ಲಿ
ಹಂಗೇಳು.
ಏ ಏ ಏ ಅಪ್ಪ
ಎಲ್ಲಿನ ಹೊಡಿತೀನಿ. ಹಾ ಅದಾವ ಅದಾವ ಎಲ್ಲಿನ ಹೊಡಿತೀನಿ.
ಏ ಏ ಅಪ್ಪ ನೀನು ಏ ಅಪ್ಪ ಏ ನೀನು ಅಪ್ಪ ಈ ಅಲವ ಈ
ಹ್ಮ್ ಸರಿ ನೀ. ಈಕಿ ಎಲ್ಲದಾಳ? ಈಕಿ ಎಲ್ಲದಾಳ ಮಗ? ನಿನ್ನ ನಿನ್ ನೀನ ಹೇಳ, ನನ್ನ ಹೇಳತ್ತೀನಿ.
ಏ ಯವ್ವ ಏ
ಸುಮ್ಮನಿರ್ಲಿ ಕರ್ಮಪ್ಪ. ಮತ್ ನಡ್ಬರ್ಕ್ ಬಂದನ ಕುಂಟ್ ನನಗ ಬರೇ ವಾಸನೆ ಮೇಲೆ ಹೊಡಿತೀನ್ಲೇ ನಾನ್ ನರಿ ಮೂಗಿದ್ದಂಗಿದ. ನೀವು ಹಾಲಿನ ಡೈರಿ ಮುಖೆ ಹೆಂಗ್ ಬಿತ್ಲೆ ಬಡತ
ಆ ಏ ಅಪ್ಪ
ಹಂಗ ಹಂಗ ಸುನಿಲ್ ಶೆಟ್ಟಿ ಹೌದಲ್ಲ?
ಯವ್ವ
ಯಾಕ ಕತ್ರಸ್ಕೊಂಬಿದ್ನ?
ಹಾ
ಪಾಪ ಅಂಗವಿಕಲದನ, ಹೊಡಿಬಾರ್ದಾಗಿತ್ತು. ಸ್ವಲ್ಪ ನೀರು ಚಿಮ್ಕಿ ಶಬಸ್.
ಏ ಅಪ್ಪ ಓ.
ಮೂರ್ಛೆ ಹೋಗಿ ಬಿದ್ದಾನ, ಸ್ವಲ್ಪ ನೀರು ಚಿಮ್ಕಿ ಶಬಸ್.